Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದು ಬುಧವಾರ 4 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಂಗಡಿಯಲ್ಲಿ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲ ಐಟಮ್ಸ್ಗಳನ್ನ ಜೋಡಿಸ್ಕೊಂಡೆ. ಇನ್ನು ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ, ನಮ್ಮ ಮನೇಲಿ ನಾವು ಏನೇನು ಕೆಲಸಗಳನ್ನ ಮಾಡ್ಕೋತೀವೋ ಅದೆಲ್ಲ ನಿಮ್ಮೊಟ್ಟಿಗೆ ಹಚ್ಕೊತ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ. ಏನು ಅನಿಸುತ್ತೆ ವಿಡಿಯೋ ನೋಡಿ ಅಂತ ಹೇಳಿ ಸೊ ಕಮೆಂಟ್ ಮಾಡಿ. ಸೊ ಯಾವ ಥರ ವಿಡಿಯೋ ಬೇಕು ಅಂತರೂ ಕೂಡ ಸೊ ಕಮೆಂಟ್ ಮಾಡಿ, ಅದೇ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ನೋಡಿ, ಮಳೆ ಬೀಳ್ತಾ ಇದೆ. ನಾನು ಆಲ್ಮೋಸ್ಟ್ ಇವತ್ತು ಐಟಮ್ ಬರೋದಿತ್ತು ಜ್ಯೂಸ್ಗಳೆಲ್ಲನೂ, ಹಾಗಾಗಿ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸಿ ಇವಾಗ ಐಟಮ್ಸ್ ಅಂದರೆ ಬರೀ ಶಾಂಪುಗಳು ತಗ್ಲಾಕೋದು ಜಾಸ್ತಿ ಇತ್ತು ಇವತ್ತು ನನಗೆ. ಸೊ ಹಾಗಾಗಿ ಎಲ್ಲನೂ ತಗ್ಲಾಕ್ಬಿಟ್ಟು ಕಸ ಎಲ್ಲ ಗುಡಿಸಿ, ಹಾಗೆ ಸರ್ಪು ಸೋಪ್ ಎಲ್ಲ ಐಟಮ್ಸ್ ಎಲ್ಲ ಬಂತಲ್ವ, ಅದೆಲ್ಲ ಜೋಡಿಸ್ಬಿಟ್ಟು ಇವಾಗ ಕೂತ್ಕೊಂಡಿದ್ದೀನಿ. ಇನ್ನೇನು ಪಾಪು ಮತ್ತು ಅಂಜಲಿ ಇಬ್ಬರು ಬರ್ತಾರೆ, ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸಿ ಕೂತ್ಕೊಂಡಿರ್ತೀನಿ. ಇನ್ನು ಐಟಮ್ ಏನಾನ ಬಂದರೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಹೋದ್ಮೇಲೆ ಇದೇ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಶಾಂಪುಗಳೆಲ್ಲನೂ ಖಾಲಿಯಾಗಿದ್ವು, ಇದೆಲ್ಲನೂ ಇವಾಗ ಕಟ್ ಮಾಡಿ, ಅಂದರೆ ಒಂದೊಂದು ಲೈನ್ ಅಂದರೆ ಡಬಲ್ ಡಬಲ್ ಲೈನ್ ಇರುತ್ತೆ, ಸಿಂಗಲ್ ಸಿಂಗಲ್ ಲೈನ್ ಮಾಡಿ ಈ ರೀತಿಯಾಗಿ ತಗ್ಲಾಕಿದ್ದೀನಿ. ನೋಡಿ. ಸೊ ವಾಟಿಕಾ ಶಾಂಪೂ, ಮೀರಾ ಶಾಂಪೂ, ಹಾಗೆ ಹೆಡ್ ಆ್ಯಂಡ್ ಶೋಲ್ಡರ್ ಆಗ್ಬೋದು. ಸೊ ಎಲ್ಲನೂ ನಾನು ಇವಾಗಷ್ಟೇ ಜೋಡಿಸ್ಕೊಂಡೆ, ಎಲ್ಲ ಬಾಕ್ಸಲ್ಲಿ ಹಂಗೆ ಪ್ಯಾಕಿಂಗ್ ಇತ್ತು, ಎಲ್ಲನೂ ಜೋಡಿಸಿ ಈ ರೀತಿ ಜಾಗ ಎಲ್ಲ ಖಾಲಿಯಾಗಿದೆ. ಅಂದರೆ ಇವಾಗ ಸ್ವಲ್ಪ ಸೇಲ್ ಕಡಿಮೆ ಇದೆ ಜ್ಯೂಸು ಮತ್ತು ನೀರೆಲ್ಲನೂ, ಹಾಗಾಗಿ ಇವಾಗ ಕಡಿಮೆ ಕಡಿಮೆನೇ ಐಟಮ್ ತರಿಸಿದ್ದೀನಿ. ತಂದಮೇಲೆ ಇಲ್ಲೆಲ್ಲ ಜೋಡಿಸ್ಕೊಂಡು ಫುಲ್ ಆದಮೇಲೆ ತೋರಿಸ್ತೀನಿ. ಖಾಲಿ ಖಾಲಿ ಅನ್ನಿಸ್ತಾ ಇದೆ ಅಂಗಡಿ ಎಲ್ಲ. ಸೊ ಬಿಸ್ಕೆಟು ಕೂಡ ಬರುತ್ತೆ, ಹಾಗೆ ಜ್ಯೂಸ್ ಐಟಮ್ಸ್ ಎಲ್ಲ ಬರುತ್ತೆ. ಸೊ ಎಲ್ಲ ಜೋಡಿಸ್ಕೊಳ್ಳೋಣ. ನೋಡಿ, ಮಳೆ ಇವಾಗಷ್ಟೇ ಸ್ವಲ್ಪ ಕಡಿಮೆ ಆಯಿತು. ಎಲ್ಲ ಕ್ಲೋಸ್ ಮಾಡಿದ್ದೀನಿ ನೀಟಾಗಿ.
कार मैसेज आई क्या देख। मुंडे मुंडवे निकला मुंडे नहीं।
ಈ ಬ್ಲಾಗ್ಸನ್ನು ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಐಟಮ್ ಏನಾನ ಬಂದರೆ ವಿಡಿಯೋ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಮತ್ತೆ ಮನೆಗೆ ಹೋದ್ಮೇಲೆ ಮನೆ ಕೆಲಸ, ಅಡುಗೆ, ಸೊ ಅದೆಲ್ಲ ನೋಡ್ತಾ ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಪಾಪು ಎಲ್ಲ ಬರ್ತಾರೆ, ಬಂದಮೇಲೆ ಅವನಿಗೆ ಊಟ ಮಾಡಿಸಿ, ಹಾಗೆ ಕೆಲಸ ಸ್ವಲ್ಪ ಇರುತ್ತೆ. ಮತ್ತು ಅಂಗಡಿ ಕ್ಲೋಸ್ ಮಾಡಿ ಹೋದಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಂಜಲಿ ಪಾಪು ಇವಾಗಷ್ಟೇ ಸ್ಕೂಲಿಂದ ಬಂದರು. ಅಂಜಲಿ ಬಂದು ಅವಳ ಮೇಲೆ ಸ್ವಲ್ಪ ಪಾಪು ಮೇಲೆ ಸ್ವಲ್ಪ ಕಂಪ್ಲೇಂಟ್ ಹೇಳ್ತಾ ಇದ್ಲು. ಸ್ಕೂಲ್ ಹತ್ರ ತುಂಬಾ ಹಠ ಮಾಡ್ತಾನೆ, ಚಾಕ್ಲೇಟ್ ಎಲ್ಲ ಕೊಡಿಸು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹೇಳಿದ್ಲು. ಅದಕ್ಕೋಸ್ಕರ ನೀನು ಅಮ್ಮನ ಹತ್ರ ಹೇಳ್ತೀಯಾ ಅಂತ ಹೇಳ್ಬಿಟ್ಟು ಜಗಳ ಆಡ್ತಾರೆ. ಸೊ ಇಬ್ಬರು ಬೇಕು ಅಂತ ಇದ್ರು, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಪಾಪು ಬಂದು ಬೆಳಿಗ್ಗೆನೇ ಸ್ಕೂಲ್ಗೆ ಹೋಗಿರ್ತಾರಲ್ಲ, ಬೆಳಿಗ್ಗೆಯಿಂದ ಅವನು ನೋಡಿರಲ್ಲ, ಅದಕ್ಕೋಸ್ಕರ ಬಂದು ಈ ರೀತಿಯಾಗಿ ಚೇತು ಮತ್ತು ಅಂಜಲಿ ಇಬ್ಬರೂ ಗೋಳೈಕೊಂತಾರೆ. ಅದಕ್ಕೋಸ್ಕರ ಅವನು ಹೊಡೆಯೋದು ಅಮ್ಮನ ಹತ್ರ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಇನ್ನು ಇವರಿಗೆಲ್ಲ ದೊಡ್ಡವರಾದಾಗ ಇದೆಲ್ಲ ನೆನಪಿರಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ವಿಡಿಯೋನ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಇಬ್ಬರೂ ಕಿತ್ಲಾಡಿದ್ದೆ ಕಿತ್ಲಾಡಿದ್ದು ನೋಡಿ ಹೆಂಗೆ ಹೊಡಿತಾ ಇದ್ದಾನೆ ಅಂಜಲಿಗೆ ಅಂತ ಹೇಳ್ಬಿಟ್ಟು ಅಷ್ಟು ಕೋಪ ಬರುತ್ತೆ ಅವನಿಗೆ. ಇನ್ನು ನಾನು ಬೇಯ್ತೀನಲ್ಲ, ಏನಕ್ಕೆ ಚಾಕ್ಲೇಟ್ ತೊಗೊಂಡೆ ಅಂಥೇಳಿ, ಅದಕ್ಕೋಸ್ಕರ ಅವನು ಆ ಥರ ಹೊಡಿತಾ ಇದ್ದಿದ್ದು ಅಮ್ಮನ ಹತ್ರ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಇನ್ನು ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಾನು ಪಾಪು ಇಬ್ಬರು ಆಟೋ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ. ತುಂಬಾ ಜೋರಾಗಿ ಮಳೆ ಬೀಳ್ತಾ ಇತ್ತು. ಇನ್ನು ನಮ್ಮ ಮನೆಯವರು ಚೇತನ್ ಅಂಜಲಿಗೆ ಮನೆಗೆ ಬಿಟ್ಟು ಬರ್ತೀನಿ ಅಂತೇಳಿ ಹೋಗಿದ್ರು. ತುಂಬ ಮಳೆ ಬರ್ತಾ ಇತ್ತಲ್ವ, ಸೊ ಅಲ್ಲೇ ಇದ್ದೋದ್ರು. ಅದಕ್ಕೋಸ್ಕರ ನಾನು ಪಾಪು ಇಬ್ಬರು ಆಟೋ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಈ ಬ್ಲೌಸನ್ನು ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲೌಸನ್ನು ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗಷ್ಟೇ ಮಳೆ ತುಂಬಾ ಬೀಳ್ತಾ ಇದೆ. ಆಟೋ ಮಾಡ್ಕೊಂಡು ನಾನು ಪಾಪು ಬಂದ್ವಿ. ಅಂಜಲಿ ಮತ್ತು ನಮ್ಮ ಮನೆಯವರೆಲ್ಲ ಅವಾಗೇ ಬಂದಿದ್ರು. ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಬನ್ನಿ, ಇವಾಗ ಮನೆಗೆ ಬಂದಿದ್ದೀನಿ. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮನೆಗೆ ಬಂದು ಸ್ವಲ್ಪ ಬಟ್ಟೆ ಎಲ್ಲ ಚೇಂಜ್ ಮಾಡಿ, ಹಾಗೆ ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಅಡುಗೆ ಇವತ್ತು ಚಪಾತಿ ಮತ್ತು ಅಲಸಂದಿ ಕಾಳು ಏನಿರುತ್ತೆ ಅದರದ್ದು ಗ್ರೇವಿನ ಮಾಡಿದ್ದೀವಿ. ಅಲಸಂದಿ ಕಾಳಿನ ಗ್ರೇವಿ. ಸೊ ಇದರ ರೆಸಿಪಿಯನ್ನು ತೋರ್ಸೋಕೆ ಹೋಗಿಲ್ಲ ನೋಡಿ. ಚೆನ್ನಾಗಿ ಬೇಯಿಸ್ಬಿಟ್ಟು ಮಸಾಲೆ ರುಬ್ಬಿ ಮಾಡಿದ್ದೀವಿ. ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ ಮೊಸರು ಹಾಕೊಂಡು ತಿಂದರೆ. ಸೊ ಮಳೆ ಬೆಳೆ ಬಿಡ್ತಾ ಇದೆಯಲ್ಲ, ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ಇದೆ ಅಲ್ವಾ, ಬಟರ್ ಕೂಡ ಒಂದು ಸ್ವಲ್ಪ ಇತ್ತು ಇಷ್ಟು. ಸೊ ಇವತ್ತು ಸ್ವೀಟ್ ಕಾರ್ನ್ ಚಾಟ್ ಮಾಡ್ಕೊಳ್ಳೋಣ ಅಂತೇಳಿ. ಚೆನ್ನಾಗಿರುತ್ತೆ, ಮಳೆಗೆ ಸಖತ್ ಟೇಸ್ಟ್ ಇರುತ್ತೆ. ಖಾರ ಖಾರವಾಗಿ ಸ್ವಲ್ಪ ಪೆಪ್ಪರ್ ಪುಡಿ ಮತ್ತು ಬಟರ್ ಎಲ್ಲ ಹಾಕಿ ಮಾಡ್ಕೊಳ್ಳೋದು ಸಿಂಪಲಾಗಿ. ಇದನ್ನು ಫಸ್ಟು ಹುರಿತೀನಿ, ಅಂದರೆ ಒಲೆ ಮೇಲೆ ಹುರಿದ್ಬಿಟ್ಟು ಮಾಡೋದು. ಇದೇನು ಗ್ಯಾಸ್ ಮೇಲೆ ಬೇಯಿಸೋಂಗಿಲ್ಲ, ಏನಿಲ್ಲ. ಹುರಿದ್ಬಿಟ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ಬನ್ನಿ ನೋಡ್ಕೊಬರೋಣ. ಸಿಂಪಲಾಗಿ ಸ್ವೀಟ್ ಕಾರ್ನ ಈ ರೀತಿಯಾಗಿ ಪೂರ್ತಿಯಾಗಿ ಸುಲಿದಿದ್ದೀನಿ. ಮತ್ತು ಒಂದು ಸ್ಪೂನ್ ಸಿಕ್ಸಿದ್ದೀನಿ ಈ ಥರ. ನೋಡಿ, ಈ ಥರ ಸಿಕ್ಸ್ಬಿಟ್ಟು ಒಲೆ ಮೇಲೆ ಇಡೋಣ ಬನ್ನಿ. ನೋಡಿ, ಒಲೆ ಮೇಲೆ ಆನ್ ಮಾಡಿ ಈ ರೀತಿ ಕೈಯಲ್ಲಿ ಇಟ್ಕೊಂಡ್ರೆ ಬೇಗ ಸುಟ್ಟೋಗುತ್ತೆ. 5 ನಿಮಿಷದಲ್ಲಿ ಸುಟ್ಕೋಬೋದು. ಸಖತ್ ಟೇಸ್ಟಿ ಇರುತ್ತೆ. ಚಳಿಗೆ ಈ ಥರ ಟಿವಿ ನೋಡ್ಕೊಂಡು ತಿಂತಾ ಕೂತ್ಕೊಂಡ್ರೆ ಸಖತ್ ಟೇಸ್ಟಿ ಇರುತ್ತೆ.
ಇದಕ್ಕೆ ಮುಂಚೆ ಕೂಡ ನಾನು ಮಾಡಿದ್ದೀನೋ ಇಲ್ಲೋ ಗೊತ್ತಿಲ್ಲ, ನೆನಪಿಲ್ಲ. ಸೊ ಇವತ್ತು ಹೆಂಗೋ ಮಾಡ್ತಾ ಇದ್ದೀನಲ್ಲ, ತೋರಿಸೋಣ ಅಂಥೇಳಿ. ತುಂಬ ಚೆನ್ನಾಗಿರತ್ತೆ ಮಾತ್ರ ಇದು. ಒಬ್ಬರು ಎರಡು ಕಾರ್ನ್ನ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿರತ್ತೆ. ನೋಡಿ, ಎಲ್ಲ ಕಡೆ ಈ ಥರ ತಿರ್ಗಿಸಿ ತಿರ್ಗಿಸಿ ಚೆನ್ನಾಗಿ ಸುಟ್ಕೊಳ್ಬೇಕು. ಸೊ ಬೆಂಕಿ ಕೆಂಡ ಇದ್ದರೆ ಅದ್ರ ಮೇಲೂ ಸುಟ್ಕೋಬೋದು, ಅದರಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಈ ರೀತಿಯಾಗಿ ಒಂದು ಸ್ಪೂನ್ ಸಿಕ್ಕಿಸಿ ಜೋಳಕ್ಕೆ ಈ ರೀತಿಯಾಗಿ ನಾವು ಸುತ್ತಲೂ ತಿರುಗಿಸ್ಕೊಂಡು ಸುಟ್ಕೊತಾ ಇದ್ದರೆ ತುಂಬ ಫಾಸ್ಟಾಗಿ 5 ನಿಮಿಷದಲ್ಲಿ ಸುಟ್ಕೋಬೋದು ಮತ್ತು ತುಂಬ ರುಚಿ ಇರುತ್ತೆ. ಸೊ ಸಖತ್ ಟೇಸ್ಟಿ ಇರುತ್ತೆ. ಬೇಕಾದರೆ ಹಾಗೆ ಹುರಿದ್ಬಿಟ್ಟು ತಿನ್ಬೋದು. ಸ್ವೀಟ್ ಕಾರ್ನು ಬೇಯೋದೇನು ಅವಶ್ಯಕತೆ ಇಲ್ಲ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ, ಸೊ ಮನೇಲಿ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಎಷ್ಟು ರುಚಿ ಇರುತ್ತೆ ಇದು. ಸೊ ಬನ್ನಿ, ನಾನು ಇನ್ನೂ ಏನೇನು ಹಾಕಿ ಇದಕ್ಕೆ ಮಾಡ್ಕೊಳ್ತೀನಿ ಚಾಟ್ ಅಂತೇಳಿ ನೋಡಿ. ಮಾತ್ರ ಸುಟ್ಟರೆ ಸಾಕು. ಇವಾಗ ಇದೇ ಸೌಟ್ನ ಇಟ್ಕೊಂಡು ಚಾಕುವಿಂದ ಈ ರೀತಿಯಾಗಿ ನಿಧಾನಕ್ಕೆ ಬಿಡಿಸ್ಕೋಬೋದು ಕಾಳನ್ನ. ಸೊ ಬನ್ನಿ, ಬಿಡಿಸ್ಕೊಂಬಿಡೋಣ ಫಸ್ಟು. ಈ ರೀತಿಯಾಗಿ ನಿಧಾನಕ್ಕೆ ಈ ರೀತಿ ಬಿಡಿಸ್ಕೋಬೋದು ಚಾಕುವಿಂದ, ತುಂಬಾ ಬೇಗ ಬಿಡಿಸ್ಕೋಬೋದು. ಈ ರೀತಿಯಾಗಿ ಬಿಡಿಸ್ಕೊಂಡ್ರೆ ಆಯಿತು, ಒಂಚೂರು ವೇಸ್ಟ್ ಆಗಲ್ಲ ಕಾರ್ನ್. ಸೊ ಇದು ಏನು ಒಂದೆರಡು ಕಾರ್ನು ಮೂರು ಕಾರ್ನ್ ಮಾಡಬೇಕು. ಇದು ಮನೆ ಎಲ್ಲ ತುಂಬ ಜನ ಇದ್ದರೆ ಒಂದೆರಡು ಮೂರು ಕಾರ್ನ್ನ ತೊಗೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಂ, ಬಂದೆ ಬಂದೆ ಇದು ಆಯಿತು. ಬರೀತಾನೆ ನೋಡಿ, ಆಯಿತು. ನೋಡಿ, ಅಷ್ಟೇ ಈಸಿಯಾಗಿ ಬಿಡಿಸ್ಕೊಂಡ್ಬಿಟ್ಟು ಜಸ್ಟ್ ಒಂದು ನಿಮಿಷದಲ್ಲಿ ಬಿಡಿಸ್ಕೋಬೋದು. ಸ್ವೀಟ್ ಕಾರ್ನ್ ಎಲ್ಲ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಸಾಕು, ಕಡಿಮೆನೇ ಮಾಡ್ತಾಯಿದ್ದೀನಿ ನಾನು. ಟೇಬಲ್ ಸ್ಪೂನ್ ಆಗುವಷ್ಟು ಪಿಜ್ಜಾ ಸೆಜ್ವಾನ್ ಏನು ಬರುತ್ತೆ, ಇದು ಆರೆಗಿನೋ ಏನು ಬರುತ್ತಲ್ಲ ಅದೇ ತೊಗೊಂಡಿದ್ದೀನಿ. ಸೊ ಎಲ್ಲ ಮಾಲ್ಗಳಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ ಈ ರೀತಿ ಪಿಜ್ಜಾ ಪಾಸ್ತಾ ಮಿಕ್ಸ್ ಅಂತ. ಸೊ ಈ ಥರ ತುಂಬ ಟೇಸ್ಟ್ ಕೊಡುತ್ತೆ. ಪೆಪ್ಪರ್ ಪುಡಿ ಸ್ವಲ್ಪ ಸಾಕು, ಅಷ್ಟನ್ನು ಹಾಕಿ ಮಿಕ್ಸ್ ಮಾಡೋಣ ಒಂದ್ಸರಿ. ಈ ರೀತಿ ಪಿಜ್ಜಾ ಸಾಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಟೊಮೆಟೊ ಕೆಚಪ್ ಹಾಕ್ಕೊಳ್ಳಿ. ಸೊ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಸಾಸನ್ನ ತೊಗೊಂಡಿದ್ದೀನಿ, ಸಾಕು. ಇಷ್ಟಾದರೆ ತುಂಬ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಒಲೆ ಮೇಲೆ ಹಿಂಗೆ ಹಿಡಿದ್ರೆ ಸಾಕು, ಲೈಟಾಗಿ ಬಿಸಿ ಆಗಿಬಿಡುತ್ತೆ. ಜಾಸ್ತಿ ಬಿಸಿ ಮೆಲ್ಟೇನ್ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಮೆತ್ತಗಾದರೆ ಸಾಕು. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಸ್ವಲ್ಪ ಗಟ್ಟಿ ಇದೆ, ಅದಕ್ಕೋಸ್ಕರ ನೋಡಿ ಇಷ್ಟಾದರೆ ಸಾಕು. ಅರ್ಧ ಮೆಲ್ಟ್ ಮಾಡಿರೋಂಥ ಬಟರ್ ಇಷ್ಟು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸಖತ್ ಟೇಸ್ಟ್ ಇರುತ್ತೆ ಇದು ಮಾತ್ರ. ಸೊ ಒಬ್ಬೊಬ್ಬರು ಒಂದೊಂದು ಬೌಲ್ನ ತಿನ್ಬೋದು, ಅಷ್ಟು ರುಚಿ ಇರುತ್ತೆ.
ನೋಡಿ, ಬಟರ್ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಅಷ್ಟೇ. ಏನು ಗ್ಯಾಸ್ ಮೇಲೆ ಬೇಯಿಸ್ಕೊಳ್ಳೋಂಗಿಲ್ಲ, ಏನೂ ಇಲ್ಲ. ಜಸ್ಟ್ 5 ನಿಮಿಷ ಮಾಡ್ಕೋಬೋದು ಇದು. ಏನಾದ್ರು ತಿನ್ಬೇಕು ಅನ್ಸಿದಾಗ ಸ್ವೀಟ್ ಕಾರ್ನ್ ಏನಾರು ಇದ್ದರೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಸಖತ್ ರುಚಿ ಇರುತ್ತೆ, ಖಾರ ಖಾರವಾಗಿ. ಸೊ ನೀವು ಚಿಲ್ಲಿ ಪೌಡ್ರ್ ಬೇಕಂದ್ರೂ ಹಾಕ್ಕೋಬೋದು. ನಾನು ಕಾಳು ಮೆಣಸು ಮತ್ತು ಇಲ್ಲಿ ಸಾಸ್ ಕೂಡ ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ಇಷ್ಟು ಮಾತ್ರ ಸಾಕು. ಇನ್ನು ಜಾಸ್ತಿ ಖಾರ ಆದರೆ ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ. ಓಕೆನಾ? ಇಷ್ಟು ಸಾಕು. ಓಕೆ, ರೆಡಿ ಆಯ್ತು ನೋಡಿ, ರೆಡಿ ಆಯಿತು ಬಟರ್ ಸ್ವೀಟ್ ಕಾರ್ನ್. ಸೊ ಏನು ಬೇಯಿಸ್ಕೊಳ್ದಿರ ಹಾಗೆ ಮಾಡ್ಕೊಳ್ಳೋವಂಥ, ದಿಢೀರ್ ಅಂತ ಮಾಡ್ಕೊಳ್ಳೋವಂಥ sweet corn chaat, butter sweet corn chaat ಸಖತ್ತಿರುತ್ತೆ. So ಬನ್ನಿ, ಎಲ್ಲರಿಗೂ ಒಂದೊಂದು ಸ್ಪೂನ್ ಕೊಡೋದು ಇವಾಗ ನಾನು, ಯಾಕಂದರೆ ಸ್ವಲ್ಪನೇ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಆಗಬೇಕು. ಇದ್ದೀನಿ, ಸಖತ್ತಾಗಿರುತ್ತೆ ಮಾತ್ರ ಇದು. ಅಡುಗೆ ಕೂಡ ಆಯಿತು, ಇನ್ನೇನು ಊಟ ಮಾಡಿ ಮಲ್ಕೊಳ್ಳೋದು. ಸೊ ಅಡುಗೆ ನೋಡಿ ಏನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಇವಾಗ. ಇವತ್ತು ನೈಟ್ ಊಟಕ್ಕೆ ಅಲಸಂದಿ ಗೊಜ್ಜು ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಸೊ ನೋಡಿ, ಇವತ್ತಿನ ನಮ್ಮನೆ ಡೈಲಿ ಬ್ಲಾಗ್ಸು ಈ ಥರ ಆಗಿತ್ತು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.